ನಮಸ್ಕಾರ ಸ್ನೇಹಿತರೆ, welcome to ಸ್ವಾಗತ ಸ್ವಾಗತ. ಧರ್ಮಸ್ಥಳದಲ್ಲಿ ಮೊನ್ನೆ ಏನು ನಡೀತಲ್ಲ ಘಟನೆ, ನವ ದಂಪತಿಗಳ ಮೇಲೆ ಅತ್ಯಾಚಾರ ಎಸಗಲು ಮುಂದಾಗಿದ್ದ ಕಾಮನನ ಪಿಂಡಗಳು. ಹೀಗೆ ಹೇಳ್ಬೇಕು ಅವ್ರಿಗೆ. ನೋಡಿ ಪಾಪ, ಈಗ ಅವ್ರ ಹಿಂದೆ ಬಿದ್ದಿದ್ದಾರೆ. ದಯವಿಟ್ಟು ನಿಮಗೆ ಕಾಲಿಗೆ ಬೀಳ್ತೀವಿ, ಕೈಗೆ ಬೀಳ್ತೀವಿ, ಏನು ನಿಮಗೆ ಪರಿಹಾರ ಬೇಕು ಅಂದರೆ ದುಡ್ಡಿನ.
ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಅವರೇ, ಯಾಕಿನ್ನೂ ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡಿಲ್ಲ? ಹೋರಾಟಗಾರರು ಧ್ವನಿ ಎತ್ತಿದ್ರೆ ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡುವಂತವ್ರು ನೀವು. ಅಕಸ್ಮಾತ್ ಏನಾದ್ರೂ ಕೇಸ್ ಇರೋರ್ ಜೊತೆ ಓಡಾಡಿದ್ರೆ ಕೇಸ್ ಹಾಕ್ತೀನಿ ಅಂತೇಳಿ ಪ್ರೆಸ್ ಮೀಟ್ ಮಾಡೋರು ನೀವು. ನಿನ್ನೆ ಒಂದು ಹೆಣ್ಣು ಮಗಳು ಕುಟುಂಬ ಸಮೇತ ಮದ್ವೆ ಆಗಕ್ಕೆ ಬಂದಂತ ವಧುವರರ ಕುಟುಂಬದ ಮೇಲೆ ಹಾಗೂ ಆ ವಧುವರರ ಮೇಲೂ ಸಹ ಅಲ್ಲೇ ದೌರ್ಜನ್ಯ, ಲೈಂಗಿಕ ಕಿರುಕುಳ ಕೊಟ್ಟಿರುವಂತ ವಿಡಿಯೋ ವೈರಲ್ ಆಗಿದ್ರು ಯಾಕಿನ್ನು ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡಿಲ್ಲ? ಆ ಯುವತಿಗೆ ಕರೆ ಮಾಡಿ ದೂರನ್ನು ದಾಖಲು ಮಾಡ್ತೀರಾ ಅಂತೇಳಿ ಪ್ರಶ್ನೆ ಮಾಡುವಂತ ಪೊಲೀಸ್ ಅವರು ನೀವೇ ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡ್ಬೋದಲ್ವಾ? ಸೌಜನ್ಯ ತಾಯಿ ನನ್ನ ಮಗಳಿಗೆ ನ್ಯಾಯ ಕೊಡ್ಸಿ ಅಂತ ಹೇಳಿ ಆ ಅಮ್ಮ ಹೋರಾಟ ಮಾಡೋದಕ್ಕೆ ನೀವು ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡಿದಂತ ಪೊಲೀಸ್ ಅವರು ನಿನ್ನೆ ಒಂದು ಹೆಣ್ಣು ಮಗಳ ಮದುವೆ ಆಗುತ್ತೆ ಧರ್ಮಸ್ಥಳದ ಶಿವ ಪಾರ್ವತಿ ಮಂಟಪದಲ್ಲಿ. ಅದು ಗೌಡ್ರ ಹೆಣ್ಣು ಮಗಳು. ಈಗ ಆರ್ ಅಶೋಕ್ ಪಬ್ಲಿಕ್ ಟಿವಿ ರಂಗಣ್ಣ ಎಲ್ಲಿದ್ದಾರೋ ಗೊತ್ತಿಲ್ಲ. ಶಿವ ಪಾರ್ವತಿ ಮಂಟಪದಲ್ಲಿ ಅದು ಮಂಜುನಾಥ ಸ್ವಾಮಿ ಸನ್ನಿಧಿಯಲ್ಲಿ ಮದ್ವೆ ಆಗ್ಬೇಕು ಅಂತ ಹೇಳಿ ತಾಯಿಯ ಹರಕೆ ಆಗಿತ್ತು. ಪ್ರತಿ ತಿಂಗಳು ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ದೀಪ ಹಚ್ಚಕ್ ಬರ್ತಾ ಇದ್ದಂತ ತಾಯಿ ನನ್ನ ಮಗಳ ಮದ್ವೆ ಇಲ್ಲೇ ಆಗ್ಬೇಕು ಅಂತ ಹರಕೆ ಮಾಡ್ಕೊಂಡಿದ್ದಂತ ಕಾರಣಕ್ಕೆ ಒಂದು ವಾರಕ್ ಮುಂಚೆನೆ ಸಂಕೇತ್ ಹೋಟೆಲ್ ಅಲ್ಲಿ, ಧರ್ಮಸ್ಥಳದಲ್ಲಿರುವಂತ ಸಂಕೇತ್ ಹೋಟೆಲ್ ಅಲ್ಲಿ ರೂಮ್ಸ್ ಬುಕ್ ಮಾಡ್ಕೊಂಡಿರ್ತಾರೆ. ಜನ ಜಾಸ್ತಿ ಆದಾಗ ಒಂದ್ ರೂಮ್ ಎಕ್ಸ್ಟ್ರಾ ಕೂಡ ತಗೊಂಡಿರ್ತಾರೆ. ಮದ್ವೆ ಎಲ್ಲ ಆದ್ಮೇಲೆ ಇನ್ನೇನು ವಾಪಸ್ ಹೋಗುವಂತ ಸಮಯ, ಚೆಕ್ಔಟ್ ಮಾಡ್ಬೇಕಾಗಿರುವಂತ ಸಮಯದಲ್ಲಿ ಕೀ ಕೊಡಕ್ ಹೋದಾಗ ಅಲ್ಲಿದ್ದಂತ ಯುವಕ ಹೆಣ್ಣು ಮಗಳ ಜೊತೆ ರೂಮ್ ಕ್ಲೀನ್ ಮಾಡೋರು ಯಾರು ಅಂತೇಳಿ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ. ಅದನ್ನ ಪ್ರಶ್ನೆ ಮಾಡಿದಂತ ಹೆಣ್ಣು ಮಗಳ ಕೈ ಹಿಡ್ಕೊಳ್ಳುವಂತ ಕೆಲಸ ಮಾಡ್ತಾನೆ, ದೌರ್ಜನ್ಯ ಮಾಡುವಂತ ಕೆಲಸ ಮಾಡ್ತಾನೆ. ಅದನ್ನ ನೋಡಿದಂತ ತಂದೆ ಯಾಕೆ ಅಂತ ಪ್ರಶ್ನೆ ಮಾಡಿದಕ್ಕೆ ನೀನ್ ಅಮ್ಮನ್ ಸೂಳೆ ಮಗನೇ ಅಂತ ಹೇಳಿ ಆ ತಂದೆಯ ಕತ್ತನ್ ಪಟ್ಟೆ ಇಟ್ಕೊಳ್ಳೋದು, ಆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದು, ಆ ಹೆಣ್ಣು ಮಗಳು ಧ್ವನಿ ಎತ್ತಿ ವಿಡಿಯೋ ಕಂಪ್ಲೀಟ್ ವಿಡಿಯೋ ಮಾಡುವಂತ ಕೆಲಸ ಮಾಡಿದಾಗ ಅವ್ನ್ ಯಾವನ್ ದೌರ್ಜನ್ಯ ಮಾಡದ್ನಲ್ಲ ಅವನ ರೂಮ್ ಒಳಗೆ ಹಾಕಿ ಡೋರ್ ಹಾಕ್ಬಿಟ್ಟು C C T V camera on ಮಾಡಿ ಇವಾಗ ಅಂತಾರಂತೆ. ಹಾಗಾದ್ರೆ ಹೋಟೆಲ್ಸ್ ಅಲ್ಲಿ C C T V camera on ಇಲ್ವಾ? ಇಷ್ಟೋ ಪ್ರಕರಣಗಳು ಹೋಟೆಲ್ಸ್ ಅಲ್ಲಿ ಸೂಸೈಡ್ ಆಗಿದೆ ಸೂಸೈಡ್ ಆಗಿದೆ ಅಂತಾರಲ್ವಾ, ಇದೇ ರೀತಿ ಮಾಡಿದ್ದೀರಾ? ಆ ಪ್ರಶ್ನೆ ಬೆಳಗ್ಗೆಯಿಂದ ಕಾಡ್ತಾ ಇದೆ. ಯಾವಾಗ ಹೆಣ್ಣು ಮಗಳ ಜೊತೆ ಮಾತಾಡ್ದೆ ಅವ್ರು ಹೇಳ್ಕೊಳ್ತಾ ಇರೋದು, ಆ ಹೆಣ್ಣು ಮಗಳು ಕಣ್ಣೀರ್ ಹಾಕ್ತಾ ಇರೋದು, ಅವ್ರ ತಂದೆ ತಾಯಿ ಕಣ್ಣೀರ್ ಹಾಕ್ತಾ ಇರೋದು, ನಾವ್ ನಲ್ವತ್ತೈವತ್ತು ಜನ ಇದ್ರೇನು ಸಹ ನಮ್ಮ ಮೇಲೆ ಇಷ್ಟು ಹಳ್ಳೆ ದೌರ್ಜನ್ಯ ಮಾಡಿದಾರ ಅಂದ್ರೆ ಅಕಸ್ಮಾತ್ ಒಬ್ರಿಬ್ರು ಹೋಗಿದ್ರೆ ಖಂಡಿತವಾಗ್ಲೂ ಅವ್ರು ಉಳಿಸ್ತಾ ಇದ್ರ.
ಸೇಫ್ ಇರೋ ಜಾಗ ಅಲ್ಲ ಅಂತ ಹೇಳಿ ನನ್ನ ಹತ್ರ ಮಾತಾಡ್ದೋಗ ಎಂತವ್ರಿಗೂ ಸಹ ನೋವಾಗುತ್ತೆ. ಪೊಲೀಸ್ ಅವ್ರು ದೊಡ್ಡದಾಗಿ ಹೇಳ್ತಿರಲ್ವಾ, ಕೇಸ್ ಇರೋರ್ ಜೊತೆ ಓಡಾಡಿದ್ರೆ ಕೇಸ್ ಮಾಡ್ತೀನಿ ಅಂತ ಹೇಳಿ ಪ್ರೆಸ್ ಮೀಟ್ ಮಾಡ್ತಿರಲ್ವಾ ಎಸ್ ಪಿ ಅವರೇ. ಒಂದು ಹೆಣ್ಣು ಮಗಳ ವಿಡಿಯೋ ವೈರಲ್ ಆಗಿದೆ, ಯಾಕೆ ಸುಮೋಟೋ ಕೇಸ್ ಪ್ರಕರಣ ದಾಖಲು ಮಾಡಿಲ್ಲ ಇನ್ನೂ? ಹೆಣ್ಣು ಮಕ್ಕಳ ಮೇಲೆ ಆಗುವಂತ ದೌರ್ಜನ್ಯ, ಅತ್ಯಾಚಾರ ಯಾವ್ದ್ರ ಬಗ್ಗೆನೂ ಪ್ರಶ್ನೆ ಮಾಡಬಾರ್ದು, ಮಾಡಿದ್ರೆ ಕೇಸ್ ದಾಖಲು ಮಾಡ್ತೀರಾ? ನನ್ನ ಮಕ್ಕಳ ಮದ್ವೆ ಇಲ್ಲೇ ಆಗ್ಬೇಕು ಅಂತ ಹೇಳಿ ತಂದೆ ತಾಯಿ ಕಟ್ಟಂತ ಹರಕೆ ತೀರ್ಸಕ್ಕೆ ಅಲ್ಲೇ ಮದ್ವೆ ಮಾಡ್ಬೇಕು, ಧರ್ಮಸ್ಥಳದಲ್ಲೇ ಮದ್ವೆ ಮಾಡ್ಬೇಕು ನನ್ನ ಮಕ್ಕಳಿಗಂತ ಹೇಳಿ ಬಂದಂತ ಕುಟುಂಬದ ಮೇಲೆ ಸಂಭ್ರಮಾಚರಣೆಯಲ್ಲಿ ಖುಷಿ ಖುಷಿಯಾಗಿದ್ದಂತ ಕುಟುಂಬದ ಕಣ್ಣಲ್ಲಿ ನೀರಾಕ್ಸಿದಿರಲ್ವಾ, ಅದು ಕಾರ್ತಿಕ ಮಾಸದಲ್ಲಿ ನಿಜವಾಗ್ಲೂ ನೀವು ಉದ್ಧಾರ ಆಗ್ತೀರಾ. ವೀರೇಂದ್ರ ಹೆಗಡೆ ಅವರೇ, ಸೌಜನ್ಯ ಕೇಸ್ ಎಲ್ಲಾ ಕೇಸು ಬಿಡಿ, ಇದ್ರ ಬಗ್ಗೆ ನೀವು ಮಾತಾಡಲ್ಲ. ಈ ವಿಚಾರದ ಬಗ್ಗೆ ನಿಮ್ಮ ಧ್ವನಿ ಏನು? ಯಾಕೆ ಉತ್ತರ ಇಲ್ಲ? ಅಂಡ್ ಎಲ್ಲಾರು ಸಹ ಹೆಣ್ಣು ಮಗಳ ಇನ್ಸ್ಟಾಗ್ರಾಮ್ ಫೋಟೋ ಎತ್ಕೊಂಡು ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾ ಇದೀರಲ್ಲ, ಇದು ಬಿಟ್ರೆ ಇನ್ನೇನ್ ಗೊತ್ತು? ಹೆಣ್ಣು ಮಕ್ಕಳ ವೈಯಕ್ತಿಕ ಫೋಟೋಸ್ ಎತ್ಕೊಂಡು ತೇಜೋವಧೆ ಮಾಡೋದ್ ಬಿಟ್ರೆ ಬೇರೆ ಏನು ನಿಮ್ ಕೈಲಿ ಮಾಡಕ್ ಸಾಧ್ಯ ಇಲ್ಲ. ಸತ್ಯನ ಯಾವತ್ತೂ ಮುಚ್ಚಾಕಕ್ ಸಾಧ್ಯ ಇಲ್ಲ. ಸೌಜನ್ಯ ಹೋರಾಟಗಾರರನ್ನ ಬಿಡಿ, ಅವರು ನ್ಯಾಯ ಕೇಳ್ತಾರೆ, ನಿಷ್ಠೆಯಿಂದ ಹೋರಾಟ ಮಾಡ್ತಾರೆ, ನಿಮ್ಗೆ ಅದು ಸಹಿಸಕ್ಕಾಗಲ್ಲ. ಆದ್ರೆ ಯಾವ್ದೋ ಒಂದು ಹೊಸ ವಧುವರ ಬಂದು ಮದ್ವೆ ಆಗ್ಬೇಕು ಅಂತ ಹೇಳಿ ಬಂದ ಕುಟುಂಬಸ್ಥರ ಮೇಲೆ ದೌರ್ಜನ್ಯ ಹಲ್ಲೆ ಮಾಡ್ತಿರಲ್ವ, ಅದು ಗುಂಪುಗಾರಿಕೆ, ಮಹಿಳೆಯರನ್ನೆಲ್ಲ ಕರ್ಸಿ ಅವ್ರ ಮೇಲೇನೆ ದೌರ್ಜನ್ಯ ಅಲ್ಲ, ಅವ್ರ ಕುಟುಂಬಸ್ಥರು ಕಣ್ಣೀರ್ ಹಾಕಿದಾರಲ್ಲ, ಖಂಡಿತ ನೀವು ಉದ್ಧಾರ ಆಗೋದಿಲ್ಲ. ಇನ್ನೆಷ್ಟು ಜನ ಹೆಣ್ಣು ಮಕ್ಕಳಿಗೆ ನಾವು ಕೊಡ್ಬೇಕಂತ ಇದ್ದೀರಾ? ರಕ್ಷಣೆ ಇದೆಯಾ? ರಾಕ್ಷಸರಿರುವ ಪ್ರಶ್ನೆ ಮಾಡಿದ್ರೆ ಏನ್ ಮಾಡ್ತೀರಾ? ಸುಳ್ಳು ದೂರು, ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡುವಂತ ಕೆಲಸ ಮಾಡ್ತೀರಾ. ಲೈವ್ ಅಲ್ಲೇ ವಿಡಿಯೋಸ್ ಹೋಗ್ತಾ ಇದ್ರೂ ಆ ಹೆಣ್ಣು ಮಗಳು ಬೈದಿರೋದು, ಕಿರ್ಚಿರೋದ್ರ ಬಗ್ಗೆ ಕೆಲವೊಬ್ರು ಕಮೆಂಟ್ ಹಾಕಿದಿರ, ಏನ್ ಇಷ್ಟು ಕೆಟ್ಟದಾಗಿ ಮಾತಾಡ್ತಾಳೆ ಅಂತ ಹೇಳಿ. ಆ ಹೆಣ್ಣು ಮಗಳ ತಂದೆ ತಾಯಿನ ಅಮ್ಮನ್ ಸೂಳೆ ಮಗನೇ ಅಂತ ಹೇಳಿ ಅವ್ರು ಕೆಟ್ಟ ಪದ ಬಳಸೋಕೆ ಸ್ಟಾರ್ಟ್ ಮಾಡಿದ್ರೆ ಆ ಜಾಗದಲ್ಲಿ ಯಾವ ಹೆಣ್ಣು ಮಕ್ಳಿದ್ರೇನು ನನ್ನ ತಂದೆ ತಾಯಿಗೆ ಅವಮಾನ ಆಗ್ತದೆ, ನನ್ನ ಅಕ್ಕನಿಗೆ ಅವಮಾನ ಆಗ್ತದೆ, ಸಿಡಿದೆದ್ದು ನಿಲ್ತಾಳೆ ಹೊರತು ಏಡಿ ತರ ಬರೋದಿಲ್ಲ. ಪೊಲೀಸ್ ಅವ್ರು ಈ ವಿಡಿಯೋಸ್ ಎಲ್ಲ ನೋಡಿನೂ ಸಹ ಇನ್ನು ಮೌನವಾಗಿದ್ದಾರಲ್ಲ. ಸೌಜನ್ಯ ಹೋರಾಟಗಾರರ ಮೇಲೆ ಮಾತ್ರ ಸುಮೋಟೋ ಕೇಸ್ ಪ್ರಕರಣದ ದಾಖಲು ಮಾಡ್ತೀರನೋ ಗೊತ್ತಿಲ್ಲ. ಎಸ್ ಪಿ ಅವರೇ, ಆ ಹೆಣ್ಣು ಮಗಳ ವಿಡಿಯೋ ಮೇಲೆ ನೀವೇ ಸುಮೋಟೋ ಕೇಸ್ ದಾಖಲು ಮಾಡಿ ಅವರ ಸ್ಟೇಟ್ಮೆಂಟ್ ತಗೊಳ್ಬೇಕು ಹೊರತು ಧರ್ಮಸ್ಥಳ ಅನ್ನೋದು ರಕ್ಷಣೆ ಇದೆ ಅನ್ಬೇಕು ಹೊರತು ರಾಕ್ಷಸರು ಇದ್ದಾರೆ ಅಂತ ಹೇಳ್ಬಾರ್ದು. ಯಾಕಂದ್ರೆ ನಿನ್ನೆ ನಡೆದಿರುವಂತದ್ದು ಹತ್ತಾರು ಜನ ಬಂದವ್ರ ಮೇಲೇನೆ ದೌರ್ಜನ್ಯ ಹಲ್ಲೆ ಅಂತ ಅಂದ್ರೆ ಇನ್ ಒಬ್ರು ಇಬ್ರು ಹೋದ್ರೆ ಬಿಡ್ತಾರ? ರಕ್ಷಣೆ ಎಲ್ಲಿದೆ? ರಕ್ಷಣೆ ಎಲ್ಲಿದೆ ರೀ?
ಇದೇ ಥರನೇ ಚಿನ್ನಯ್ಯನನ್ನು ಸಮೇತ ಮಾಡಿರಬಹುದಾ? ನಮಗೆ ಅನುಮಾನ ಬರುತ್ತೆ. ಪಾಪ ವಯ್ಯ ಫಸ್ಟ್ ಕರೆಕ್ಟ್ ಇದ್ದ, ಆಮೇಲೆ ಬರ್ತಾ ಬರ್ತಾ ಹಿಂಗಾದ, ಲಾಸ್ಟಿಗೆ ತಗೊಂಡು ಜೈಲು ಸೇರಿದ. ಇವರು ಹಾರ್ ಕನ್ನಡದಲ್ಲಿ ಏನೋ ಕುಂದಿರಿಸ್ಕೊಂಡು ನಿನ್ನೆ ಚಿನ್ನಯ್ಯನ ಅಕ್ಕನನ್ನು ಮತ್ತು ಹೆಂಡತಿಯನ್ನು ಮಲ್ಲಿಕ ಅವ್ರನ್ನ ಕುಂದಿರಿಸ್ಕೊಂಡು ಏನೋ ಬೊಗಳೆ ಬಿಡ್ತಾಯಿದ್ರು. ಬುರುಡೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬುರುಡೆ ಬಿಡಿಸ್ತಾ ಇದ್ರು. ಗೊತ್ತಾಗುತ್ತಲ್ಲ ಇದರಲ್ಲಿ ಷಡ್ಯಂತ್ರ ಏನು ನಂಬೋದು. ಇದಕ್ಕೆಲ್ಲ ನೇರ ಹೊಣೆ ಮಹೇಶಣ್ಣ, ಗಿರೀಶಣ್ಣ, ಜಯಂತಣ್ಣ ಇವರೇ ಷಡ್ಯಂತ್ರ ಮಾಡಿರೋದು. ಮತ್ತು ವಿಠಲ್ ಗೌಡ್ರು, ಇವ್ರು ನಾಲ್ಕು ಜನನೂ ಷಡ್ಯಂತ್ರ ಮಾಡಿದ್ದಾರೆ. ನಮ್ಮ ಮನೆಯವರು ದೇವ್ರಂತರು, ಅವ್ರು ಹಾಗೆ ಮಾಡಿಲ್ಲ ಹೀಗೆ ಮಾಡಿಲ್ಲ.
ಅಲ್ಲ ರೀ, ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಎಷ್ಟು ಒಂದೂವರೆ ತಾಸು ಎರಡು ತಾಸು ವೀಡಿಯೋದಲ್ಲಿ ನೀವಿದ್ದೀರಿ ಮಲ್ಲಿಕಾ ಅವರೇ. ನಿಮ್ಮನ್ನು ಬೈತಾ ಇಲ್ಲ, ನಿಮ್ಮನ್ನು ಶೋಷಣೆ ಮಾಡ್ತಾ ಇಲ್ಲ. ಪಾಪ ನಿಮಗೆ ಒತ್ತಡ ಏರ್ತಾ ಇದ್ದಾರೆ ಅವರು, ಏನು ಮಾಡೋಕ್ಕಾಗೋದಿಲ್ಲ. ಈಗ ಗೊತ್ತಾಗುತ್ತಲ್ಲ, ಮೊನ್ನೆ ಒಂದೇನೋ ಸಾಕೇತ ಲಾಜ್ನಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ಯಾರನ್ನೋ ಚೂ ಬಿಡ್ತಾರೆ, ಹಾಗೆ ನಿಮ್ಮ ಮೇಲೆ ಚೂ ಬಿಟ್ಟಿರ್ತಾರೆ. ನಿಮ್ಮ ಸಂಬಂಧಿಕರನ್ನೋ ಇನ್ಯಾರನ್ನೋ ಇಂಥ ಮಾಧ್ಯಮ ಕಚಡ ಮಾಧ್ಯಮದವ್ರನ್ನೋ ಯಾರನ್ನೋ ಚೂ ಬಿಟ್ಟಿರ್ತಾರೆ. ಅದಕ್ಕೆ ಒತ್ತಡಕ್ಕೆ ಒಳಗಾಗಿದ್ದೀರಿ ನೀವು. ಪಾಪ ನೀವು, ನಿಮಗೆ ಅಷ್ಟೊಂದು ಬುದ್ಧಿವಂತಿಕೆ ತಿಳುವಳಿಕೆ ಇಲ್ಲ, ಹಾಗಾಗಿ ನಿಮ್ಮನ್ನು ಬಳಸ್ಕೊತಾ ಇದ್ದಾರೆ. ಏನೇ ಮಾಡಿದರೂ ಏನೇ ಬಿಟ್ಟರು ಧರ್ಮಸ್ಥಳದಲ್ಲಿ ಇಂಥ ಘಟನೆಗಳು ಮಧ್ಯಾಹ್ನ ರಾತ್ರಿ ಯಾವಾಗ ಬೇಕಾದ್ರೂ ನಡೆಯೋದು ಸಹಜ ಆಗಿಬಿಟ್ಟಿದ್ದಾವೆ. ಏನು ಮಾಡೋಕ್ಕಾಗೋದಿಲ್ಲ. ವಿಚಿತ್ರ. ವೀರೇಂದ್ರ ಹೆಗಡೆ ಅವರೇ, ಏನ್ರಿ ನಿಮ್ಮದು ದೇವಮಾನವ ದೇವಮಾನವ ನಿಮ್ಮ ಸ್ವರೂಪವನ್ನು ತೋರಿಸ್ತಾ ಇದ್ದೀರಲ್ಲ. ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಪ್ರತಿಯೊಬ್ಬರು ಧ್ವನಿ ಎತ್ತಾ ಇದ್ದೀವಿ, ನ್ಯಾಯ ಮಾತ್ರ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಯಾಕೆ ಸಿಗ್ತಾ ಇಲ್ಲ ಅಂದರೆ ಇದು ಎಂತ ಮಾಡೋಕ್ಕಾಗೋದಿಲ್ಲ. ಈ ಎಸ್ ಐ ಟಿ ತಂಡದವರ ಸಮೇತ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಕೇಸ್ ಮುಚ್ಚಾಕ ಹೊರಟಿದ್ರು. ಆದರೆ ದೇವ್ರ ದಯದಿಂದ ಈಗೇನೋ ಒಂದು ಹಂತಕ್ಕೆ ಬಂದಿದೆ. ಬಟ್ಟು ಏನಾಗುತ್ತೋ ಗೊತ್ತಿಲ್ಲ. ನೋಡಿ, ಇಷ್ಟೊಂದು ವೀಡಿಯೋ ಆಯಮ್ಮ ಪಾಪ ಪಬ್ಲಿಷಾಗಿ ಪಬ್ಲಿಕ್ಕಾಗಿ ವೀಡಿಯೋ ಮಾಡಿ ಒಂದು ಏಳು ನಿಮಿಷ ಎಂಟು ನಿಮಿಷ ವೀಡಿಯೋ ಐತೆ, ಅದನ್ನ ಬೇಕಾದ್ರೆ ಡಿಲೆಕ್ಟ್ ಮಾಡ್ತೀನಿ, ಅವರು ಕ್ಷಮಾಪಣೆ ಕೇಳಲಿ ಅಂತ ಹೇಳ್ತಾರೆ. ಅಂದರೆ ಯಾವ ಥರ ಒತ್ತಡ ಏರ್ತಾ ಇದ್ದೀರಿ ನೀವು ಅವ್ರಿಗೆ? ಅಲ್ಲ ರೀ, ಅವ್ರ ಮಾನ ಮರ್ಯಾದೆ ಹೋಗಿದೆ. ಅವ್ರ ಅಕಸ್ಮಾತ್ ವೀಕ್ ಆಗಿದ್ದರೆ ಅದನ್ನೇ ಹೇಳ್ತಿದ್ದಾರೆ ಅವರು, ನಾವಂತೂ ಗಟ್ಟಿದ್ವಿ, ಬಚಾವಾಗಿ ಬಂದ್ವಿ, ಅಕಸ್ಮಾತ್ ಏನಾದರೂ ವೀಕ್ ಇದ್ದರೆ ಏನಾಗ್ತಿತ್ತು, ಏನು ಬಿಟ್ಟಿತ್ತು, ಈ ಥರ ಆಗಬಾರ್ದು ಅಂತ ನೀವು ಈಗೇನೋ ಆಗಲ್ಲ ಅಂತ ಹೇಳ್ತಾ ಇದ್ರಿ. ಎಸ್ ಐ ಟಿ ತಂಡ ಇದೆ, ಈ ಥರ ನಡೀತಿದೆ ಅಂತೇಳಿ ಅದಕ್ಕೋಸ್ಕರ ರಚನೆ ಮಾಡಿದ್ದಾರೆ. ಆದರೂ ಸಮೇತ ಈ ಥರನ ಮಾಡ್ತಾ ಇರೋದು ನೀವು. ನಿಮಗೇನು ಭಯ ಭಕ್ತಿ ಏನು ಬದನೆಕಾಯಿ ಇಲ್ಲ. Business business business. ಮೂವತ್ತು ನಲ್ವತ್ತು ಸಾವಿರ ಕೊಟ್ಟು ಬಾಡಿಗೆ ಮಾಡ್ಕೊಂಡು ಆ ರೂಮ್ನೆಲ್ಲ ತಗೊಂಡು ಅವರು ಬಾಡಿಗೆ ತಗೊಂಡು ಎಲ್ಲ ಕಾರ್ಯ ಮುಗಿಸ್ಕೊಂಡು ಬರೋ ಹೊತ್ತಲ್ಲಿ ಈ ಥರ ನೀವು ಹಿಂಸೆ ಮಾಡ್ತಾಯಿದ್ದೀರಂದರೆ ನಿಮ್ಗೆ ಹ್ಯಾಂಡ್ಸಪ್ ಹೇಳಲೇಬೇಕು ಈ ಕೃತ್ಯಕ್ಕೆಲ್ಲ. ಮತ್ತು ಏನು ನಡೆದೇ ಇಲ್ಲ ಅಂಬೋದ್ರಲ್ಲಿ ಏ ಮತ್ತೇನು ಇಲ್ಲಿ ನಡೆದೇ ಇಲ್ಲ ಅನ್ನೋ ಥರ ಪ್ರೂವ್ ಮಾಡೋಕ್ಕೆ ಹೊರಟಾಯಿದ್ರಿ. ಯಾರನ್ನು ಬೇಕಾದ್ರೆ ಕಳಿಸ್ತಾ ಇದ್ದೀರಿ, ಹೋಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಏನು ಬೇಕಾದ್ರೂ ಮಾಡಿ ಬ್ರೋಕರ್ ಬಿಡ್ತಾಯಿದ್ದೀರಾ. ಮನು ಅವರೇ, ನಿಮ್ಮನ್ನು ಬೈತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಡಿಲೆಕ್ಟ್ ಆಗಲಿ ಬಿಡಲಿ, ಅಲ್ಲಿ ಆಗಿರ್ತಕ್ಕಂಥ ಸತ್ಯ ಘಟನೆಗಳನ್ನು ಪ್ರಸಾರ ಮಾಡ್ತಕ್ಕಂಥ ನಮ್ಮ ಹಕ್ಕು ನಾವು ಪ್ರಸಾರ ಮಾಡ್ತೀವಿ. ನೀವು ಅಕಸ್ಮಾತ್ ಡಿಲೆಕ್ಟ್ ಮಾಡೋ ಸಮೇತ ಹೆದರ್ಕೊಂಡು ಡಿಲೆಕ್ಟ್ ಮಾಡೋದು ನಿಮ್ಮ ಇಷ್ಟ, ನಾವೇನು ಮಾಡೋಕ್ಕಾಗಲ್ಲ ಮೇಡಮ್ ಅವರೇ. ಅವ್ರ ಮನು ಅವರು ಏನು ಹೇಳ್ತಿದಾರಂತ ನೀವು ಅವ್ರ ಮಾತು ಕೇಳ್ಕೊಂಡು ಬೇಕಾದ್ರೆ ಡಿಲೆಕ್ಟ್ ಮಾಡಿನ ಮಾಡಿ, ಬಿಟ್ಟನ್ನ ಬಿಡಿ, ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು ನಿಮ್ಮ ಇಷ್ಟ ಅದು.
ನಾವೆಂತ ಹೇಳೋಕ್ಕಾಗೋದಿಲ್ಲ. ಬಟ್ಟು ಸತ್ಯಾಂಶ ಜನಗಳಿಗೆ ತೋರಿಸ್ತಿದ್ರಲ್ಲ, ನಿಮ್ಗೆ ಹ್ಯಾಂಡ್ಸ್ ಆಫ್ ಹೇಳಲೇಬೇಕು. ನಮಸ್ಕಾರ. ದಯವಿಟ್ಟು ಯಾವ ಥರ ಕೇಸ್ ಮುಚ್ಚಾಕಕ್ಕೆ ಹೊರಟಾರೆ ಇವರು, ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ. ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ, ಯಾರು ಬೇಕಾದ್ರೂ ಕಳಿಸ್ತಾರೆ. ಅಲ್ಲಿ ದುಡ್ಡಿನ ಪ್ರಭಾವ, ದುಡ್ಡಿನ ಆಟ ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಆ ದುಡ್ಡು ಬಿಸಾಕ್ತಾರೆ, ಕೇಸ್ ಬೇಕಾದ್ರೂ ಮುಚ್ಚಾಕ್ತಾರೆ. ಇದನ್ನು ಮುನ್ನೆಲೆಗೆ ಬಂತು, ಇದೆಲ್ಲ ವೈರಲ್ ಆಯಿತು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರು ಮೇಡಮರೇ ಸ್ವಲ್ಪ ಹುಷಾರಾಗಿರ್ರಿ, ಯಾಕಂದರೆ ಇವರು ಕ್ಷಮಾಪಣೆ ಕೇಳಕ್ಕಂತ ಯಾವುದೋ ಒಂದು ತಂಡದವ್ರನ್ನ ಕಳಿಸಿ ಅಲ್ಲಿ ನಿಮಗೇನನ್ನಾದರೆ ನಿಮಗೇನಾನು ಆದರೆ ನಮ್ಮ ಹೋರಾಟಗಾರರ ಸಪೋರ್ಟಿಗೆ ಇರ್ತೀವಿ. ಬಟ್ ನೀವು ನೀವೇ ಇಲ್ಲಾಂದರೆ ಏನು ಮಾಡೋಕ್ಕಾಗುತ್ತೆ? ಬಟ್ ಸೇಫಾಗಿರ್ರಿ. ಇವ್ರು ಏನೇ ಒಂದು ಷಡ್ಯಂತ್ರ ಮಾಡ್ಕೊಂಬಂದ್ರೆ ಸಮೇತ ನಿಮಗೆ ಡೌಟ್ ಇದ್ದರೆ ವೀಡಿಯೋನ ಲೈವಾಗೆ ಬಿಡಿ, ಇಲ್ಲ ಯಾರನ್ನ ಪೊಲೀಸ್ ಪ್ರೊಟೆಕ್ಷನನ್ನು ತಗೊಳ್ಳಿ, ಇಲ್ಲ ಬೆಂಬಲಿಗರನ್ನು ಕರ್ಕೊಂಡು ಇಟ್ಕೊಳ್ರಿ. ಇವ್ರು ನಂಬಕ್ಕೆ ಹೋಗಬೇಡಿ, ಯಾವತ್ತಿಗೂ ಧರ್ಮಸ್ಥಳದವ್ರನ್ನ ನಂಬಕ್ಕೆ ಹೋಗಬೇಡಿ. ಇವರು ನಂಬಿಕೆಗೆ ಅರ್ಹರನೇ ಅಲ್ಲ, ನಂಬಿಕೆಗೆ ಇವರು ಅರ್ಹರಲ್ಲ. ನಮ್ಮ ಮೇಲ್ನೋಟಕ್ಕಂತ ಇದೆ ನೋಡಿ, ಚಿನ್ನ ಯಾವ ಥರ ಮಾಡಿದರು. ಅಲ್ಲೇನು ಸಾಮಾಜಿಕ ಹೋರಾಟಗಾರರು ಏನಿದಾರಲ್ಲ, ಸೌಜನ್ಯ ಹೋರಾಟಗಾರರು ನಾಲ್ಕು ಜನ, ಅವ್ರೇನಾದರೂ ದುಡ್ಡಿಗೆ ಬಂದಿದ್ರಾ, ಇಲ್ಲ ಬೇರೆ ಏನಾದಕ್ಕನ್ನ ಬಂದಿದ್ರಾ? ವೀರೇಂದ್ರ ಹೆಗಡೆ ಅವ್ರನ್ನ ಆಸ್ತಿಯನ್ನು ಕೊಂಡ್ಕೊಂಬಕ್ಕೆ ಬಂದಿದ್ರಾ, ಇಲ್ಲ ಕಿತ್ಕೊಳ್ಳೋಕೆ ಬಂದಿದ್ರಾ? ಅಲ್ಲಾಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಅದು ಆರ್ ಟಿ I ಮುಖಾಂತರ, ರೆಕಾರ್ಡ್ಸ್, ಸರ್ಕಾರದ ರೆಕಾರ್ಡ್ಸ್ ಮುಖಾಂತರನೇ ಬಂದಿರತಕ್ಕಂಥದ್ದಲ್ಲ. ಇದನ್ನೇ ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಇವ್ರ ಮೇಲೇ ಕೇಸ್ ಹಾಕಿ ಮುಚ್ಚಾಕಿ ಒಳಕ್ಕೆ ಹಾಕಿ ಜೈ ಹಿಂದ್ ಜೈ ಅಂತಂದು ಹೋಗಿ ಧರ್ಮಸ್ಥಳದ ಏನು ನಡೆದೇ ಇಲ್ಲ. ಇದು ಪವಿತ್ರವಾದ ಸ್ಥಳ, ಪವಿತ್ರದ ಸ್ಥಳ ಹೌದು, ಆದರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಂದ ಆ ಪವಿತ್ರತೆ ಕಳೆದುಕೊಳ್ತಾ ಇದೆ ಎಂಬುದು ತೋರ್ಸೋಕ್ಕೆ ಬಂದಿರತಕ್ಕಂಥವ್ರ ಮೇಲೇ ಈ ಥರ ದಬ್ಬಾಳಿಕೆ ಮಾಡ್ತಿರಲ್ಲ, ಏನು ಹೇಳ್ಬೇಕು ನಿಮಗೆ? ಕ್ರಿಮಿನಲ್ ಮೈಂಡು ಅವರಿಬ್ಬರು ಅಣ್ಣ ತಮ್ಮ ಏನಿದ್ರಲ್ಲ, ವೀರೇಂದ್ರ ಹೆಗಡೆ, ಹರ್ಷೇಂದ್ರ ಹೆಗಡೆ, ಯಾವ ಥರ ಏನು ಬೇಕಾದ್ರೂ ಪ್ಲೇಟ್ ತಿರುವಾಕ ದಮ್ಮು ತಾಕತ್ತು ಅವ್ರಿಗಿದೆ. ಇಡೀ ನಮ್ಮ ದೇಶದಲ್ಲ, ನಮ್ಮ ರಾಜ್ಯ ದೇಶದೆಲ್ಲ ತಿರುವಾಕ ತಾಕತ್ತು ಅವ್ರಿಗಿದೆ. ಈ ಆರ್ ಕನ್ನಡ ಮೀಡಿಯನ್ ದೊಡ್ಡ ಇದೇನಲ್ಲ, ಅದು ಸಣ್ಣದೊಂದು ಎಂಜಲ್ ಕಾಸಿಂಗ್ ಬಿಸಿ ಆಗಿರೋ ಸಾಕು, ಎತ್ತ ಬೇಕಾದ್ರೂ ಹೋಗುತ್ತೆ. ಚಿನ್ನ ಹೆಂಡ್ತಿನ ಕರ್ಕೊಂಬಂದರು, ಇಲ್ಲ ಹೊರಕ್ಕಂಗೆ ಕರ್ಕೊಂಬಂದರು, ಆ ಥರ ಹೇಳಿದ್ರು. ಅಬ್ಬಬ್ಬಬ್ಬ, ಏನು ಆ್ಯಕ್ಟಿಂಗಮ್ಮ ನಿಮ್ಮದು, ಅಳೋದೇನು? ಅವ್ರ ಹತ್ರ ಯಾರು ಡಿ ಕೆ she ಹತ್ರ ಕೇಳ್ತಕ್ಕಂಥದ್ದು, ಮತ್ತು ಪರಮೇಶ್ವರ ಹತ್ರ ಕೇಳ್ತಕ್ಕಂಥದ್ದು, ಮುಖ್ಯಮಂತ್ರಿ ಹತ್ರ ಕೇಳ, ಸ್ವಾಮಿ ಸ್ವಾಮಿ ನಮ್ಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ. ಹೌದಮ್ಮ, ನಿಮ್ಮ ದೃಷ್ಟಿಯಿಂದ ಧರ್ಮಸ್ಥಳದಲ್ಲಿ ಆ ಕೃತ್ಯಗಳೇನು ಎಸಗಿಲ್ಲ, ಯಾರೂ ಎಸಗಿಲ್ಲ, ಅಲ್ಲಿ ಅತ್ಯಾಚಾರ ಅನಾಚಾರಗಳು ಆಗೇ ಇಲ್ಲ, ಮತ್ತು ಅದು ರಿಪೋರ್ಟಲ್ಲಿ ಬರ್ತದಿಲ್ಲ. ಹ್ಞೂ ಎಪ್ಪತ್ತೆರಡು ಬಾಡಿಗಳು ಅವತ್ತೇ ಆಸ್ಪತ್ರೆಗೆ ಹೋಗಿದ್ದಾವೆ, ಒಂದೇ ದಿನದಲ್ಲಿ ಪೋಸ್ಟ್ ಮಾರ್ಟನ್ನು, ಅವತ್ತೇ ದಫನ್, ಅದು ಸುಟ್ಟು ಕೂಡ ಹಾಕಿದ್ದಾರೆ ಕೆಲವೊಂದು ಬಾಡಿನ. ಇದು ಇದೆಲ್ಲ ಗೊತ್ತಾಗಲ್ವಮ್ಮ ನಿಮಗೆ? ಅನ್ನಾಕ್ಷಸ್ತ್ರ ಅಲ್ಲ ನೀವು ಮೇಡಮರ, ನೀವು ಹಿಂದೆ ಇದ್ರಲ್ಲ, ಮುಂದೆ ಇದ್ರಲ್ಲ, ಹೇಳ್ಬೋದಾಯ್ತಲ್ಲ ನೀವು. ಇದೆಲ್ಲ ಆಗಿದೆ ಅಲ್ಲ ಧರ್ಮಸ್ಥಳದಲ್ಲಿ, ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ? ನೀವು ಎಷ್ಟು ಹೇಳಬೇಕೋ ಅಷ್ಟೇ ಹೇಳ್ತಕ್ಕಂಥದ್ದು.
ಸ್ಮಿತಾ ಸ್ಮಿತಾ ರಂಗನಾಥ್ ಶ್ರುತಿಗೆ ತಕ್ಕಂತೆ ಪಾಠ ಮಾಡ್ತಾಯಿದ್ರಿ. ಹಾಡು ಹೆಂಗಿರ್ತೇಳ್ರಿ, ಶ್ರುತಿ ಬದ್ಧವಾಗಿರಬೇಕು, ಅದೇ ಥರನ ಕೇಸ್ ತಗೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಅಳ್ಳಾಡಿಸ್ಬೇಕೋ ಹಂಗೆ ಅಳ್ಳಾಡಿಸ್ತಾ ಇದ್ದೀರಿ. ಏನು ಮಾಡೋಕ್ಕಾಗಲ್ಲ. ಪಾಪ ಅಮ್ಮ ನವ ದಂಪತಿಗಳು ಧರ್ಮಸ್ಥಳದಲ್ಲಿ ಮದುವೆ ಆಗಿರ್ತಕ್ಕಂಥದ್ದು ಒಂದು ದೊಡ್ಡ ನೆನ್ಪಿಟ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ರು. ಈ ಒಂದು ದುರ್ಘಟನೆ ನೆನ್ಪಿಟ್ಕೊಂಡು ಹೋಗ್ಬೇಕು. ಆ ಹುಡುಗಿ ಸಾಯೋವರೆಗೂ ನೆನ್ಪಿಟ್ಕೊಂತಾಳೆ, ಈ ಥರ ಆಗಿತ್ತು, ಈ ಥರ ಆಗಿತ್ತು, ಇದೊಂದು ಹಿಸ್ಟ್ರಿ. ಏನು ಮಾಡೋಕ್ಕಾಗಲ್ಲ. ಧರ್ಮಸ್ಥಳದ ಕರ್ಮಕಾಂಡ, ಪ್ರಭಾವಿ ವ್ಯಕ್ತಿಗಳ ನೋಡಿ ಇಷ್ಟೆಲ್ಲ ಆಗ್ತಾ ಇದೆಲ್ಲ. ಎಲ್ಲಾದರೂ ವೀರೇಂದ್ರ ಹೆಗಡೆ ಆದರೂ ಇಲ್ಲ ಈ ಬೇರೆ ಅವರು ಸಂಬಂಧಪಟ್ಟಂಥವ್ರು ಯಾರನ್ನು ಬಂದು ಪ್ರೆಸ್ ಮೀಟ್ ಮಾಡಿದ್ರ ಕೇಸ್ ಮುಚ್ಚಾಕಬೇಕು, ಆ ವಿಡಿಯೋ ಡಿಲೆಕ್ಟ್ ಮಾಡಿಸ್ಬೇಕು, ಡಿಲೆಕ್ಟ್ ಮಾಡಿಸ್ಬೇಕು. ಪ್ರತಿಯೊಂದು ಯೂಟ್ಯೂಬರ್ ವೀಡಿಯೋನ ಡಿಲೆಕ್ಟ್ ಮಾಡಿ ಜಾಂಡೋ ಆರ್ಡ್ರು, ಗ್ಯಾಗ್ ಆರ್ಡ್ರು, ಅವ್ರ ಚಾನಲ್ಲೇ ಬಂದ್ ಮಾಡ್ತಕ್ಕಂಥದ್ದು ಇದು. ಅಂದರೆ ಜನಗಳಿಗೆ ಏನೂ ಗೊತ್ತಾಗಲೇಬಾರ್ದು. ಸ್ನೇಹಿತರೆ, ಇದನ್ನೇ ಹೇಳ್ತಕ್ಕಂಥದ್ದು, ಸತ್ಯದ ಪರ ಹೋರಾಟಕ್ಕೆ ನಿಂತಹ ಚಾನಲ್ಗಳು ಅಕಸ್ಮಾತ್ ಬ್ಲ್ಯಾಕ್ ಆದರೆ ಮತ್ತೊಂದು ಚಾನಲ್ ಓಪನ್ ಮಾಡ್ಕೊಂಡು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಅಲ್ಲಿ ಸತ್ಯಾಂಶವನ್ನೇ ಬಿತ್ತರಿಸ್ತಕ್ಕಂಥದ್ದು ಅವರೆಲ್ಲ. ಸುಳ್ಳು ಯಾವುದೂ ಮಾತಾಡ್ತಾ ಇಲ್ಲ, ಯಾವುದು ಬಿತ್ತರಿಸ್ತಾನೂ ಇಲ್ಲ, ತೋರ್ಸೋನೂ ಇಲ್ಲ. ಇವರೇನಂತಾರಲ್ಲ ಷಡ್ಯಂತ್ರ ಷಡ್ಯಂತ್ರ, ಏನು ಷಡ್ಯಂತ್ರ ಬದನೆಕಾಯಿ ಏನು ಅಂಬೋದು ಇಲ್ಲ ಅಲ್ಲಿ. ವೀರೇಂದ್ರ ಹೆಗಡೆಯವರ ಕರ್ಮಕಾಂಡ ಇದು, ಅವರ ಷಡ್ಯಂತ್ರ ಮೇನು. ಡೈರೆಕ್ಟಾಗಿ ಹೇಳ್ತೀನಿ, ನಮಗೇನು ಭಯ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಘಟನೆ ನಿಜ ನಿಜ ತಾನೇ. ಸರ್ಕಾರದ ಆಸ್ತಿನೆಲ್ಲ ಏನಕ್ಕೆ ತಗೊಂತಾರೆ, ಏನಕ್ಕೆ ಬಿಡ್ತಾರೆ? ಅಲ್ಲೇನೋ ನೋಡಿ, ಧರ್ಮಸ್ಥಳದಲ್ಲಿ ಸರ್ಕಾರಿ ಆಸ್ತಿನ ಇಲ್ಲ ಒಂದು ಜಾಗನ ಉದಾಹರಣೆಗೆ ಹೇಳ್ತಕ್ಕಂಥದ್ದು, ಒಂದು ಮೆಡಿಕಲ್ ಶಾಪನ್ನು ಮೆಡಿಕಲ್ ಶಾಪ್ ಓಪನ್ ಮಾಡ್ಬೇಕಂತೇಳಿ ಜಾಗ ತೊಗೊತಾರೆ, ಅದ್ರ ಮೇಲೆ ಲೈಸೆನ್ಸ್ ತೊಗೊತಾರೆ. ಅಲ್ಲಿ ಏನು ಮಾಡ್ತಾರೆ ಅವರು, ಓ ಮೆಡಿಕಲಲ್ಲಿ ಜಾಸ್ತಿ ದುಡ್ಡು ಬರ್ತಾ ಇಲ್ಲ, ಅಲ್ಲಿ ಬ್ರಾಂದಿ ಶಾಪ್ ಓಪನ್ ಮಾಡೋಣ ಅಂತೇಳಿ ಬ್ರಾಂದಿ ಶಾಪನ್ನು ಓಪನ್ ಮಾಡ್ತಾ ಇದ್ದಾರೆ. ಅದೇ ಬಿಸ್ನೆಸ್ ಅಂದರೆ ಇಂಡೈರೆಕ್ಟಾಗಿ ಹೇಳ್ತಕ್ಕಂಥದ್ದು. ಶಾಂತಿವನ ಅಲ್ಲಿ ಏನಿದೆ ನೋಡಿ, ಹಾಂ, ಅಲ್ಲಿ ಮೃಗಾಲಯ ಅದು ಇದು ಸ್ಥಾಪನೆ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಹಾಕ್ಕೊಂಡು ಹದಿನೈದು ಇಪ್ಪತ್ತು ಎಕರೆ ಹೊಲ ತಗೊಂಡ್ರು. ಅದನ್ನ ಮಾಡಿದ್ದೇನು? ಪ್ರಕೃತಿ ಚಿಕಿತ್ಸಾಲಯ. ಬಿಸ್ನೆಸ್. ಧರ್ಮ ಉದ್ಯಮಿ ಅವನು, ಧರ್ಮಾಧಿಕಾರಲ್ಲ, ಧರ್ಮ ಉದ್ಯಮಿ. ಮೇಲ್ನೋಟಕ್ಕೆಲ್ಲ ಕಾಣ್ತಾ ಇದೆ, ಹಾಗೆ ಹಂಗಿದೆ. ಇದನ್ನ ಕೇಳಿದ್ರೆ ಧರ್ಮಸ್ಥಳದ ಮೇಲೆ ಷಡ್ಯಂತ್ರ ಷಡ್ಯಂತ್ರ, ಏನು ಮಾಡೋಕ್ಕಾಗಲ್ಲ. ಮೂಢ ಭಕ್ತರು ಆವಯ ಸಮೇತ ನೋಡಿ, ಧರ್ಮಸ್ಥಳದ ಬಗ್ಗೆ ಜಾಸ್ತಿ ಇದೆ ಮಾಡೋಕ್ಕೆ ಹೋಗ್ಬೇಡಿ ನೀವು, ಹಾಗೆ ಹೀಗೆ. ಏನ್ರಿ ಇದು, ಎಲ್ಲಿ ಹೋಗ್ತೀನಿ ಜವಾಬ್ದಾರಿ? ನಮ್ಮ ಸಮಾಜವನ್ನು ದಿಕ್ಕು ತಪ್ಪಿಸುವ ದೊಡ್ಡ ಷಡ್ಯಂತ್ರ ಅಂದರೆ ಅವ್ರದ್ದು. ಇದನ್ನು ಸರಿ ತೂಗಿಸ್ಕೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಇಡೀ ನಮ್ಮ ಜನತೆಗೆ ಇರ್ತಕ್ಕಂಥದ್ದು. ಜಸ್ಟಿಸ್ ಫಾರ್ ಸೌಜನ್ಯ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Justice for Soujanya. Thank you.